ದಿನಾಂಕ 20-6-2025ರಂದು ಪಾಸ್ಟರ್ ಡೊಮಿನಿಕ್ ರವರು ಎಬಿನೇಝರ್ ಚರ್ಚ್ ವತಿಯಿಂದ ಸ್ಪ್ಯಾನ್ ಕನ್ವೆನ್ಷನ್ ಸೆಂಟರ್, ಹೊಸ ರೋಡ್, ಎಲೆಕ್ಟ್ರಾನಿಕ್ ಸಿಟಿ, ಬೆಂಗಳೂರಿನಲ್ಲಿ ಉಜ್ಜೀವನ ಕೂಟ ಸಮಾರಂಭ ಏರ್ಪಡಿಸಲಾಗಿತ್ತು. ಗೆಸ್ಟ್ ಸ್ಪೀಕರ್ ಆಗಿ ಗ್ರೇಸ್ ಮಿನಿಸ್ಟ್ರಿ ಸೇವಾ ಸಂಸ್ಥೆ ಸಂಸ್ಥಾಪಕರು, ನಿರ್ದೇಶಕರು ಡಾಕ್ಟರ್ ರೆವರೆಂಡ್ ಆಂಡ್ರೂ ರಿಚರ್ಡ್ ರವರ ಯೇಸು ಕ್ರಿಸ್ತನ ಮಹತ್ವ, ಯೇಸು ಕ್ರಿಸ್ತನ ಆಶೀರ್ವಾದ ಹಾಗೂ ಸತ್ಯವೇದ ಗೂಢಾರ್ಥಗಳನ್ನು ತಿಳಿಸಿ ಸಮಾರಂಭದಲ್ಲಿ ಪಾಲ್ಗೊಂಡ ಎಲ್ಲಾ ಜನಗಳಿಗೆ ತಿಳಿಸಿಕೊಟ್ಟರು ಮತ್ತು ಯೇಸು ಕ್ರಿಸ್ತನ ಆಶೀರ್ವಾದ ಪಡೆಯುವಂತೆ ಪ್ರಾರ್ಥನೆ ಮಾಡಿದರು. ಈ ಸಮಾರಂಭದಲ್ಲಿ ಅಧ್ಯಕ್ಷರು ಪಿ ಮೂರ್ತಿ, ದಲಿತ ಸಂಘಟನೆ ಹಾಗೂ ಸ್ಥಳೀಯ ಯೇಸು ಕ್ರಿಸ್ತನ ದೇವ ಸೇವಕರುಗಳು ಪಾಲ್ಗೊಂಡಿದ್ದರು. ಮತ್ತು ಈ ಸಮಾರಂಭದಲ್ಲಿ ಶ್ರೀ ಬೈರೇಶ್ ಕುಮಾರ್, ವಕೀಲರು, ಕರ್ನಾಟಕ ಉಚ್ಚ ನ್ಯಾಯಾಲಯ, ಇವಂಜಲಿಸ್ಟ್ ಸಿಂಧುಜಾ, ಶ್ರೀಮತಿ ಶಾಂತಮ್ಮ, ಶ್ರೀ ರಾಜು, ಶ್ರೀಮತಿ ಮಮತಾ ಶಶಿಕುಮಾರ್ ಮತ್ತು ಕುಟುಂಬ, ಶ್ರೀಮತಿ ನೇತ್ರಮಣಿ ಮತ್ತು ಮುನೀಂದ್ರ ಬಾಬು, ಶ್ರೀ ಮಂಜುನಾಥ್ ನಾಗೂರ್ ಬಯಂದೂರು, ಶ್ರೀ ಮಂಜುನಾಥ್ ಅತ್ತಿಯೂರ್ ಇವರೆಲ್ಲರೂ ಪಾಲ್ಗೊಂಡಿದ್ದರು.
ಕೊಟ್ಟಿದ್ದೀರಿ ಸೇವೆಯಲ್ಲಿ. ಎಬಿನೇಸರ್ ಚರ್ಚ್ಗೂ, ಎಬಿನೇಸರ್ ಚರ್ಚಿನ ಎಲ್ಲ ಸಭಾ ಮಕ್ಕಳಿಗೆ ಅನಂತ ಧನ್ಯವಾದಗಳು. Praise the Lord.
నమಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಿಮ್ಮ ನೋಡ್ರೆ ತುಂಬಾ ಖುಷಿ
ಅವರು ಬಂದಿದ್ದಾರೆ. ದೇವರಿಗೆ ಸ್ತೋತ್ರ ಬರಲಿ, ಒಂದು ಚಪ್ಪಾಳೆ. ನಿನ್ನ ಹಾಗೆ ಯಾರು ಇಲ್ಲ, ನಿನ್ನ ಹಾಗೆ ಯಾರು ಇಲ್ಲ, ನಿನ್ನ ಹಾಗೆ ಯಾರು ಇಲ್ಲ, ಇಲ್ಲ, ನಿನ್ನ ಹಾಗೆ ಯಾರು ಇಲ್ಲ, ಇಲ್ಲ, ನಿನ್ನ ಹಾಗೆ ಹಾಗೆ ಯಾರು ಇಲ್ಲ, ನಿನ್ನ ಹಾಗೆ ಹಾಗೆ ಯಾರು ಇಲ್ಲ, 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 ನಿನ್ನ ಹಾಗೆ ಯಾರು ಇಲ್ಲ, ಇಲ್ಲ, ನಿನ್ನ ಹಾಗೆ ಯಾರು ಇಲ್ಲ, ಇಲ್ಲ. ಆಮೆನ್, ಆಮೆನ್, ಹಲ್ಲೆಲೂಯಾ. ಜೋರಾಗಿ ಬರಲಿ. ಆಮೆನ್, ಆಮೆನ್, ಹಲ್ಲೆಲೂಯಾ. ಆಮೆನ್, ಆಮೆನ್, ಹಲ್ಲೆಲೂಯಾ. ಆಮೆನ್, ಆಮೆನ್, ಹಲ್ಲೆಲೂಯಾ. ನಿನ್ನ ಹಾಗೆ ಯಾರು ಇಲ್ಲ, ಹಾಗೆ ಯಾರು ಇಲ್ಲ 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 ನಿನ್ನ ಹಾಗೆ, ಯಾರು ಇಲ್ಲ ಇಲ್ಲ ನಿನ್ನ ಹಾಗೆ, ಇಲ್ಲ ಇಲ್ಲ. ಏನಿಲ್ಲ, ಕಾಸು ಇಲ್ಲ, ಆರೋಗ್ಯ ಇಲ್ಲ, ಹೆಂಡತಿ ಇಲ್ಲ, ಎಲ್ಲ ಎಲ್ಲ ಹೋಯ್ತಾ? ಎಲ್ಲ ಎಲ್ಲ ಅವರು, ಎಲ್ಲ ಅವರು. ಅವ್ರಿಗೆಲ್ಲ ನೀವು ಕೊಟ್ಬಿಟ್ರೆ ಮಹಿಮೆ. ಅಪ್ಪ ಹೇಳ್ತಾರೆ, ಮಹಿಮೆ ಏನಕ್ಕೆ ಕೊಡ್ತಾರೆ? ಸ್ಯಾಲ್ರಿ ವಚ್ಕೋ, <laughs> give the glory for me, keep the salary with you. ನನಗೆ ಮಹಿಮೆ ಕೊಟ್ಬಿಡು, ಸ್ಯಾಲ್ರಿ ಸಂಬಳ ಗಿಂಬಳ ಎಲ್ಲ ನೀ ಇಟ್ಕೋ. ನಾವೆಲ್ಲ ತೊಗೊಂಡ್ಬಿಟ್ಟು ನಾವೇ ಹೇಳ್ತೀವಿ, ಹೆಂಗ್ ಬಂದಿದ್ದೀಯಾ? இதோ பாருங்க பிரதர், எங்க தாத்தா காலத்துல வந்து நாம குபேரா இருந்தோம், அது கர்த்தர் கிடையாது, ಅದು வேண்டாம் கர்த்தருக்கு, ಅದು ಬೇಡ. ಅಪ್ಪ ತಾತ ಗೀತ ಅಂತ ಅನ್ಕೊಂಡಿರ್ಬೇಡ, ಕೊಟ್ಟರದ್ ನಾನು. I am a God of jealous God. ಆ ಗ್ಲೋರಿ ನಿಮ್ಮ ಮಹಿಮೆಗೆ ಅಪ್ಪನ ಕೊಡಬೇಕು. ಹೇಗಿದೆ ಸಿಸ್ಟರ್? ಕರ್ತನ ಕೃಪೆಯಿಂದ ಬಲವಾಗಿದ್ದೀನಿ, ಮತ್ತೆ ಆಶೀರ್ವಾದಗಿದ್ದೀನಿ. ಹೇಳಿ, ಕರ್ತನ ಕೃಪೆಯಿಂದ ಬಲವಾಗಿದ್ದೇನೆ, ಆಶೀರ್ವಾದಗಿದ್ದೇನೆ, ಐಶ್ವರ್ಯವಂತಳಾಗಿದ್ದೇನೆ. ನನ್ನ ಜೋಬಲ್ಲಿ, ನನ್ನ ಅಲ್ಮೇರದಲ್ಲಿ, ನನ್ನ ವ್ಯಾನಿಟಿ ಬ್ಯಾಗಲ್ಲಿ ಜಲ್ ಜಲ್ ಕಾಸುಗಳು ಎಲ್ಲಾ ಕಡೆ ಓಡಾಡ್ತಾ ಇದೆ ಬ್ರದರ್. ಆಮೇನ್, ಹಲ್ಲೆಲೂಯಾ. ಇದು நம்ம சொல்றதில்லை. நம்ம சொல்றது என்னன்னா, ஒண்ணு இல்லை, அடிமை, ಪಿಶಾಚಿ, ಪಿಚ್ಚೆಕಾರು, ನಾನು ಭಿಕ್ಷುಕ ಆಗ್ಬಿಟ್ಟೆ. ನೋಡಿ, ಇದು ಹೇಳೋದೆಲ್ಲ ತುಂಬಾ ಫೇಮಸ್. ಆ ಪ್ರೇ ಮಾಡ್ಬೇಕಾದ್ರೂ ಸಹ ಹೆಂಗ್ ಹೇಳ್ತೀವಿ? ஆண்டவரே இந்த பாவிய பாரும் ஆண்டவரே. கர்த்தர் சொல்ல, உன்னை நீதிமான் ஆக்கிட்டேடா, நீ பாவி பாவி சொல்லி என்னை குத்தி. ಕೋರ್ಟಲ್ಲಿ ಯಾರೋ ಒಬ್ಬನ ಹರೀಶು, ಅವನು ಕ್ರೈಮ್ ಆಗಲ್ಲ, ಒಂದ್ ವೇಳೆ ಸಪೋಸ್ ಇಟ್ಕೊಳ್ಳಿ, ಏನೋ ಒಂದು ತಪ್ಪು ಮಾಡಿದ್ದಾನೆ, ಅವನ ಪರವಾಗಿ ಒಬ್ಬ ಲಾಯರು, ನಾನೇ ಲಾಯರು, ದೇವರ ಜಡ್ಜ್ ಮುಂದೆ ಕೂತ್ಕೊಳ್ಳಿ, ಸರ್ your honour, Harish ತುಂಬಾ ಒಳ್ಳೆ ಮನುಷ್ಯ. ಹರೀಶ್, ஆண்டவரே நான் துரோகி ஆண்டவரே, எப்படியாப்பட்டவரே ಬಟ್ಟೆ ஆண்டவரே. ಜಡ್ಜಿ ಅವನ ಪಾಪ, ಅವನು ನೋಡ್ಬಿಟ್ಟು ಏನ್ ಹಿಂಗಂತ, ಸರ್ ಏನೇ ವರಿ ಮಾಡಿ ಸರ್, ಹೇಳ್ತೇನೆ ತುಂಬಾ ನೀತಿವಂತ ಸರ್. ತಿರ್ಗಾ ಅವನು ಹೇಳ್ತಾನೆ, ನಾನು ನೀತಿವಂತ, ನಾನು ದ್ರೋಹಿ, ನಾನು ಅಪರಾಧಿ, ನಾನು ಚಂಡಾಳ ಅಂತ ಹಂಗಲ್ಲ ಅಂದ್ರೆ, ಲಾಯರ್ ಬಂದು ಹೊರಗಡೆ ಕರ್ಕೊಂಡ್ ಒಂದ್ ನಿಮಿಷ ಪಾಪ ಹೊರಗಡೆ ಬಂದು ಕರ್ಕೊಂಬಂದು ಒಂದು ಹೊಡಿತಾನೆ. ನಿನ್ನ ನೀತಿವಂತ ಹೇಳ್ತಾ ಇದ್ದೀನಿ ಜಡ್ಜ್ ಮುಂದೆ, ನೀ ಪಾಪಿ ಪಾಪಿ ಅಂತ ಹೇಳ್ತಿದ್ದಲ್ಲ, ನನಗೇನಕ್ಕೋ ಪೀಸ್ ಕೊಟ್ಟು ಕರ್ಕೊಂಬಂದೆ ಅಂತ ಹೇಳ್ತಾನೆ. ಏಸಪ್ಪ ನಿಮ್ಮ ಪರವಾಗಿ ಇವತ್ತು ಮಾತಾಡ್ತಾರಂದ್ರೆ ನೀ ನೀತಿವಂತ ಅಂತ ಮಾತಾಡ್ತಾರೆ. ಇನ್ನು ಒಂದು ದಿನ ಕೂಡ ನೀ ಮನುಷ್ಯ ದೇವ್ರ ಸನ್ನಿಧಾನದಲ್ಲಿ ನಾವು ಹೋಗಿ ಪಾಪಿ ಪಾಪಿ ಅಂತ ಹೇಳ್ಕೊಂಡು ಕೂತ್ಕೊಂಡು ಅಳಬೇಡ. ನೀನು ಅಳೆ ತಕ್ಕೊಳ್ಳಲ್ಲ, ಆಳೆ ತಕ್ಕವಳು ನೀನು.
ಆ ಅಪ್ಪ ನಿಮಗೆಲ್ಲ ಅಧಿಕಾರ ಕೊಟ್ಟಿದ್ದಾರೆ. ಒಂದು IAS IPS ಅಧಿಕಾರಿಗಳಿಗೇನೆ ನೋಡಿ, ನಮ್ಗೆ ಈ ಅಧಿಕಾರ ಕೊಟ್ಟರು ದೇವರು. ನನಗೆ ರಿಟೈರ್ಮೆಂಟೇ ಇಲ್ಲ ರೀ, ರಿಟೈರ್ಮೆಂಟೇ ಇಲ್ಲ. ಆ ಅಪ್ಪನ 8 ಅವರ್ ಕೆಲಸ, ನನಗೆ 24 ಅವರ್ ಕೆಲಸ ನನಗೆ. ಇದು ಬಿಟ್ಟು ನಾ ಮಲಗಿದ್ರೆ ಕನ್ಸಲ್ ಬೇರೆ ಹೋಗ್ತೀನಿ. ಏನಮ್ಮ ಚೆನ್ನಾಗಿದ್ಯಾ, ಏನು ಹೊಟ್ಟೆದ ಪ್ರಾಬ್ಲಮ್ ನಿನಗೆ? ಈ ಅಪ್ಪನಿಗೆ ಹೊಟ್ಟೆನೋ ಅಂತ ಹೆಂಗ್ ಗೊತ್ತಾಯ್ತು ಅಂತ ಹೇಳ್ತಾರೆ. ಇಲ್ಲ ನಿನ್ ಗಡ್ಡೆ ಇದೆಯಲ್ಲಮ್ಮ ನಿನಗೆ, ಹಾಗೆ ಹೇಳ್ತೀನಿ. ಇದೆಲ್ಲ ಟಿವಿಲಿ ನೋಡ್ತೀರಾ ನೀವು. ಆ ಗಡ್ಡೆ ಬೆಳಗ್ಗೆ ಮಾರನೇ ದಿನ ಗಡ್ಡೆ ಒಡೆದು ಕರಗ ಆಯ್ತದು, ಹೋಯ್ತದು. ದೇವ್ರು ಎಂಥ ಸೇವೆ ನಿಮ್ಗೆ ಕೊಟ್ಟಿದ್ದಾರೆ ಇದು. ಈ ಒಂದು ಸಭೆಯಲ್ಲಿ ನಿಮ್ಮನ್ನ ಕರೆದು ಕೊಟ್ಟಿದ್ದಾರೆ ಸೇವೆ, ಪಾಸ್ಟರ್ ಕೊಟ್ಟವ್ರಂದ್ರೆ ನೀವೆಲ್ಲ ಪುಣ್ಯವಂತರು ನೀವೆಲ್ಲ. ಆದ್ರೆ ಕೊಡೋದಕ್ಕೆ ನೀವು ಬೀಜ ಬಿತ್ತಕ್ಕೆ ರೆಡಿ ಇರಬೇಕು. ಹೋಗಿ ಒಂದು ರೊಟ್ಟಿ ತೆಗೆದುಕೊಂಡು ಬಾ ಅಂತ ಹೇಳಿದ ತಕ್ಷಣ ಅವನೇನ್ ಮಾಡ್ತಾನೆ, ಅವಳೇನ್ ಮಾಡ್ತಾಳೆ? ಇಸ್ರಾಯೇಲ್ ದೇವರ ಕರ್ತನ ಆಣೆ, ನನ್ನ ಮಡಿಕೆಯಲ್ಲಿ ಸ್ವಲ್ಪ ಹಿಟ್ಟಿಲ್ಲ, ಸ್ವಲ್ಪ ಎಣ್ಣೆ ಇಲ್ಲ. ನಾವು ಈ ರೊಟ್ಟಿಯಲ್ಲಿ ತಿಂದ ಮೇಲೆ, ಹೇಳಿ, ನಾವು ರೊಟ್ಟಿಯಲ್ಲಿ ತಿಂದ ಮೇಲೆ ಸಾಯಬೇಕೇ ಹೊರತು ಬೇರೆ ಗತಿ ಇಲ್ಲ. ಹೇಳಿ, ಬೇರೆ ಗತಿ ಇಲ್ಲ, ಬೇರೆ ಗತಿ ಇಲ್ಲ. ಇವನು ಎದುರ್ಕೊಂಡು ಓಡೋಗ್ಲಿಲ್ಲ. ಏನ್ ಗತಿ ಇಲ್ಲ ಅಂತ ಮುಚ್ಕೊಂಡು ಕೂತ್ಕೊ, ನಾ ಹೇಳ್ತೀನಿ ನಿಮಗೆ. ವಾಕ್ಯ ಇದೆ, ಹೆದರ್ಬೇಡ. ದೇವ್ರ ಭೂಮಿಯ ಮೇಲೆ ಮಳೆಯನ್ನ ದೇಶಕ್ಕೆ ಕಳಿಸೋವರೆಗೆ ನಾನು ಹೇಳ್ತೇನೆ, ಚಾಲೆಂಜ್ ಮಾಡ್ತಾನೆ, ನಿನ್ನ ಮೊಡಕೆಯಲ್ಲಿ ಹಿಟ್ಟು ಕಮ್ಮಿ ಆಗಲ್ಲ, ಎಣ್ಣೆ ಕೊರತೆ ಆಗಲ್ಲ. ಯಾಕಂದ್ರೆ ನನ್ನ ಸಾಕೋದಕ್ಕೆ ನಿನ್ನನ್ನು ದೇವರು ಅಪ್ಪಣೆ ಇಟ್ಬಿಟ್ಟಿದ್ದಾರೆ. I claim that word. ಎಲ್ಲಾದ್ರೂ ದೇವ್ರು ಹೇಳ್ದ, ಅವಳು ಹೋಗಿ ಹೇಳು ನಿನ್ನ ಮಡಕೆಯಲ್ಲಿ ಹಿಟ್ಟು ಕಮ್ಮಿ ಆಗಿ ಹೇಳಿದ್ರ? ಎಲ್ಲೂ ಇಲ್ಲ ಬೈಬಲಲ್ಲಿ. ತೋರಿಸಿ ನಮ್ಗೆಲ್ಲಾನು. ನೋಂಡಿ ನೋಂಡಿ ತೇಣ ಕಡಿಗೆ ಆದತೆ ವಸನ. ಅಪ್ಪ ಎಲ್ಲ ಹೇಳ್ದ ಎಲಿ ಹತ್ರ, ಅವಳು ಮಡಕೆಯಲ್ಲಿ ಹಿಟ್ಟು ಕಮ್ಮಿ ಆಗಲ್ಲ ಮಂಜುನಾಥ್ ಅವರೇ, ಎಣ್ಣೆ ಮೋಗಿಯಲ್ಲಿ ಎಣ್ಣೆ. ಅವ್ರು ಹೇಳಿದ್ ಒಂದೇ ವರ್ಡ್, ನಿನ್ನನ್ನು ಸಾಕಬೇಕೆಂದು ಅವಳನ್ನ ಅವ್ನು ಹಿಡಿದು ಬಿಟ್ಟ. ಆ ಒಳ್ಳೆ ಸಾಕು ಅವನಿಗೆ. ಕರ್ತನ ಐಶ್ವರ್ಯ, ದೇವರ ವಾಕ್ಯ ನಮ್ಮನ್ನು ಐಶ್ವರ್ಯವಂತರಾಗಿ ಮಾಡತ್ತೆ ಅಂತೆ. ಯಾವಾಗ ಬೈಬಲ್ ನಿಮ್ ಕೈಲಿ ಬಂದ್ಬಿಡತ್ತೆ, ನೀ ಸಿರಿವಂತರಾಗ್ತೀರ ಮಕ್ಕಳೇ. ಅದಕ್ಕೆ ಫಸ್ಟ್ ಹೇಳ್ತಾರೆ, ಒಂದು ರೊಟ್ಟಿ ಮಾಡ್ಕೊಂಬ. ಅವಳು ಏನ್ ಮಾಡ್ಬಿಟ್ಲು, ಅಲ್ಲಿಂದ 12.5 ಕಿಲೋಮೀಟರ್ ಅಂತೆ. ಚರಿತ್ರೆ ಓದಿದ್ರೆ ಆ ಜಾಗದಿಂದ ಅವಳ ಮನೆಗೆ ಗುಡಿಸ್ಲಿಗೆ ಹೋಗೋಕೆ 12.5 ಕಿಲೋಮೀಟರ್, 12.5 ಕಿಲೋಮೀಟರ್ ಹೋಗೋವರೆಗೂ ಶಾನನ್ ಏನ್ ಮಾಡ್ತಾ ಹೋದ್ಲು, ಹೇಳ್ತಾ ಹೋದ್ಲು, ಅರ್ಕೆ ನನ್ನ ಮಡಿಕೆಯಲ್ಲಿ ಹಿಟ್ಟು ಕಡಿಮೆ ಆಗೋದಿಲ್ಲ, ನನ್ನ ಮೋಗೆಯಲ್ಲಿ ಎಣ್ಣೆ ಕೊರತೆ ಆಗಲ್ಲ, ನನ್ನ ಮಡಿಕೆಯಲ್ಲಿ ಹಿಟ್ಟು ಕಡಿಮೆ ಆಗಿ, ಹೇಳಿ ನನ್ನ ಮಡಿಕೆಯಲ್ಲಿ, ಹೇಳಿ ನನ್ನ ಅಲ್ಮೇರದಲ್ಲಿ ದುಡ್ಡು ಕಡಿಮೆ ಆಗಲ್ಲ, ನನ್ನ ಅಡುಗೆ ಮನೆಯಲ್ಲಿ ಎಣ್ಣೆ ಕಡಿಮೆ ಆಗಲ್ಲ, ನನ್ನ ಕಪೋಟ್ಗಳಲ್ಲಿ ರೇಷ್ಮೆ ಸೀರೆಗಳು ಕಡಿಮೆ ಆಗಲ್ಲ, ನನ್ನ ಖಜಾನೆಯಲ್ಲಿ ಒಡವೆಗಳು ಕಡಿಮೆ ಆಗಲ್ಲ. ಇದು ಡೈಲಿ ಹೇಳ್ಬೇಕು. ಇದು ನೇತು ಸೊಲ್ಲಿಟ್ಟೆ ನೀ ಸೊಲ್ಲ, ಅದು ಡೈಲಿ ಸೊಲ್ಲೋಣ. ನೀ ಡೈಲಿ ಹೇಳ್ಬೇಕು. ಅರಕೆ ಅಂದ್ರೆ ಮನುಷ್ಯ ಪ್ರತಿದಿನ ಹೇಳ್ಬೇಕು ಆ ವಾಕ್ಯ. ನೀನು ಎಲ್ಲಿವರೆಗೆ ಹೇಳ್ಬೇಕು ಬ್ರದರ್? ಇವ ಪೋಯ್ ಕದ ತಟ್ರಿಂಗೋ, ಏಳು ನೇರ ತಟ್ರಿಂಗೋ, ತೆರಕವರೆಗೂ ಹಿಂಗ ತಟ್ರಿಂಗೋ.
ಒಂದ್ ವೇಳೆ ತೆಗಿಲೇ ಇಲ್ಲ ಅಂದ್ರೆ ಒಚ್ಚಿಡ್ರಿ, ಹೋಗಿ ಒದ್ದೆ ಬಿಟ್ಟು ಒಳಗೋಗು ಅಲ್ವಾ? You will kick the door and get inside till she open. If she doesn't open, you'll kick it. But God says, I knock it. Behold, I stand at the door and knock. If anyone hears my voice and opens his door. ಏನ್ ಡೋರ್ ಅಂದ್ರೆ ಪ್ರಕಟಣೆಯ ಬಾಗಿಲು ಅಂತ ಹೇಳುತ್ತೆ ಅದಕ್ಕೆ. It's a door of revelation. ಅಂದ್ರೆ ಪ್ರಕಟಣೆ ಬಂದಿತ್ತು ಅವಕ್ಕೆ. ಏನಿಲ್ದಂಗಿದ್ಲು, ಸಾಯ್ತೀನಂತ ಇದ್ಲು, ಸತ್ತೋಗೋಣ ಇನ್ನೇನಿಲ್ಲ, ರೊಟ್ಟಿ ತಿಂದ ಮೇಲೆ ಸಾವೇ ಗತಿ ಅಂತ ಹೇಳ್ದ ತಾಯಿ ರೋಡಲ್ಲಿ ಹೋಗಕ್ಕೆ ಸ್ಟಾರ್ಟ್ ವಾಕ್ಯ ಬರೋದೇನಕ್ಕೆ ಅಂದ್ರೆ ನಿನಗೆ ಉಜ್ಜೀವನ ಕೊಡಕ್ಕೆ. ಇವತ್ತು ನೀವು ಬರಿಗಲ್ಲಿ ಬಂದಿದ್ದೀರಾ, ಎಲೆಕ್ಟ್ರಾನಿಕ್ ಸಿಟಿಲಿ ಬಂದಿರೋ ನಿಮ್ಮೆಲ್ಲರಿಗೂ ಕೂಡ ವಾಕ್ಯ ದೇವರು ಕೊಡ್ತಾ ಇದ್ದಾರೆ. ನಿನ್ನ ಮಡಕೆಯಲ್ಲಿ ಇವತ್ತಿಂದ ಹಿಟ್ಟು ಕಡಿಮೆ ಆಗೋದಿಲ್ಲ, ನಿನ್ನ ಕೈಯಲ್ಲಿ ಬಂಗಾರ ಕಡಿಮೆ ಆಗೋದಿಲ್ಲ, ನಿನ್ನ ಅಕೌಂಟಲ್ಲಿ ದುಡ್ಡು ಕಡಿಮೆ ಆಗೋದಿಲ್ಲ. ಚಪ್ಪಾಳೆ ಬರಲಿ ದೇವರಿಗೆ. ಅದಕ್ಕೆ ಅಪ್ಪ ಹೇಳ್ತಾರೆ, ಗುಂಪು ಮಿಡತೆಗಳು, ಸಣ್ಣ ಮಿಡತೆಗಳು, ದೊಡ್ಡ ಮಿಡತೆಗಳು, ಚೂರಿ ಮಿಡತೆಗಳು ತಿಂದು ಬಿಟ್ಟಂತ ಎಲ್ಲಾ ನಷ್ಟದ ವರ್ಷಗಳನ್ನ ನಾನು ನಿಮಗೆ ಮತ್ತೆ ಕಟ್ಟಿ ಕೊಡುತ್ತೇನೆ. ಅಲ್ಲಿ ಕಟ್ಟು ಕೊಡುತ್ತೇನೆ. I'll restore you the years that locust had eaten, the canker worm, the caterpillar worm and the palmer worm and every worm that is eaten up your blessing, I going to give it back to you. ತಿರುಪಿ ನಾನು ಅವನು ಕೊಡುಕ್ರೆ ಅಂತಾರೆ. ಇವತ್ತು ಅಪ್ಪ ನಿಮ್ಗೆ ಕಟ್ಟಿ ಕೊಡ್ತೀನಿ ಅಂತ ಹೇಳ್ತಾರೆ. ಅವಳು ಏನ್ ಮಾಡಿದ್ಲು, ಮನೆಗೆ ಹೋಗ್ಬೇಕಾ 13 ಕಿಲೋಮೀಟರ್ ಹೇಳ್ಕೊಂಡು ಅರ್ಕೆ ಮಾಡಿ ಆ ರೊಟ್ಟಿನ ಮಾಡಕ್ ಸ್ಟಾರ್ಟ್ ಮಾಡಿದ್ಲು. ರೊಟ್ಟಿ ಮಾಡ್ಬೇಕು ಏನ್ ಹೇಳ್ತಾ ಇದ್ಲು ಮಂಜು ಅವರೇ, ದೇವ್ರೇ ನನ್ನ ಮಡಿಕೆಯಲ್ಲಿ ಹಿಟ್ಟು ಕಡಿಮೆ ಆಗಲ್ಲ, ಮೋಗೆಯಲ್ಲಿ ಎಣ್ಣೆ ಡೈಲಿ ನುಡಿಬೇಕು. ನಾನು ಪರ್ಸಲ್ ದುಡ್ಡು ಕಡಿಮೆ ಆಗಲ್ಲ, ಪರ್ಸ್ ತೆಗೆದು ಡೈಲಿ ಪ್ರೇ ಮಾಡ್ಬೇಕು. ಬೇರೆ ಪರ್ಸಲ್ ದುಡ್ಡು ತುಂಬೋದಕ್ಕಾಗಿ ಸ್ತೋತ್ರಪ್ಪ, ಹಲ್ಲೆಲೂಯಾ. ಪರ್ಸ್ ಎತ್ತೆ ನಾವು ಬಿಸಾಕಂಗ್ ಬಿಸಾಕಿದ್ರೆ ಆಂಡು ಉಣ್ಣೆ ಎತ್ತಿ ಕೆಳಗೆ ಬಿಸಾಕ್ಬಿಡ್ತಾರೆ. ಅದನ್ನ ಅರಿಕೆ ಮಾಡಬೇಡಿ. ಕಟ್ಟಿದ ಮನೆಗಳು ವಾಸ ಮಾಡ್ತೀರಾ, ಸ್ವಂತ ಮನೆಗಳು ಹೋಗ್ತೀರಾ, ಆಶೀರ್ವಾದ ಮೇಲೆ ಆಶೀರ್ವಾದ ಉಕ್ಕಿ ಬರುತ್ತೆ. ಅನೇಕರು ಗರ್ಭವತಿಗಳಾಗ್ತೀರಾ, ಗರ್ಭಗಳನ್ನ ಮುಟ್ತಾರೆ, ಗರ್ಭ ಮುಟ್ಟದಕ್ಕೆ ಸ್ತೋತ್ರ. ಸಾರಾಳು ಕರ್ತನ ವಾಕ್ಯವನ್ನು ನಂಬಿ ತಾನು ಗರ್ಭವತಿಯಾಗುವುದಕ್ಕೆ ನಂಬಿಕೆಯಿಂದಲೇ ಶಕ್ತಿಯನ್ನು ಪಡೆದಳು ಅಂತ ಹೇಳುತ್ತೆ. Sarah, she received the strength from the word of God and she conceived a bore a child. ಗರ್ಭವತಿ ಆಗುವುದಕ್ಕೆ ಏನ್ ಶಕ್ತಿ ಪಡೆದಂತೆ? ನಂಬಿಕೆಯಿಂದ ಗರ್ಭವತಿ ಆಗುವುದಕ್ಕೆ ಏನ್ ಪಡೆದಂತೆ? ಶಕ್ತಿ ಪಡೆದ್ಲು. ಇವತ್ತು ನಿಮ್ಗೆ ಆ ಶಕ್ತಿ ದೇವ್ರು ಕೊಡ್ತೀನಿ ಅಂತಾರೆ. ಜೋರಾಗಿ ಬರ್ಲಿ ಹಾಲೆಲೂಯಾ. ಏನು ಟಯರ್ಡ್ ಆಗ್ಬಿಟ್ರೆ ಹಿಂದ್ಗಡೆ? ಹಾಲೆಲೂಯಾ. ಹೆಣ್ಣು ಮಕ್ಕಳು ಮಾತ್ರ ಹಾಲೆಲೂಯಾ, ಗಂಡು ಮಕ್ಕಳು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲಾರು.
ಮನೆಗೆ ಹೋದ್ಲು, ರೊಟ್ಟಿ ಮಾಡಿದ್ಲು. ಮಗ ಕೇಳ್ತಾನೆ, ಅಮ್ಮ ಇರೋದು ಒಂದೇ ರೊಟ್ಟಿ, ಅದನ್ನ ಮಾಡ್ಕೊಂಡು ಎಲ್ಲಿ ತೊಗೊಂಡೋಗ್ದೆ? ಇಲ್ಲ ಪಾಸ್ಟರ್ ಡಾಮ್ನಿಕ್ ಕೇಳೋರ್ ಕಣೋ, ಅವ್ರಿಗೋಗಿ ಕೊಟ್ಟು ಬಂದ್ಬಿಡ್ತೀನಿ. ಅಲ್ಲಮ್ಮ ನಾನು ಹೊಟ್ಟೆ ಹಚ್ಕೊಂಡಿದ್ದೀನಿ, ಈ ರೊಟ್ಟಿ ನೀನು ಕೊಟ್ಟು ಬಂದ್ರೆ ಅಲ್ಲಿ ರೊಟ್ಟಿ ಹಿಟ್ಟು ಇರುತ್ತೆ ಇಲ್ಲ ಗ್ಯಾರಂಟಿ ಏನಮ್ಮ ಐತೆ? ಏಯ್ ಗ್ಯಾರಂಟಿ ಐತೆ, ದೇಶಕ್ಕೆ ಮಳೆಯನ್ನು ಕಳಿಸೋವರೆಗೂ ಮಗನೇ ನನ್ನ ಮಡಕೆಯಲ್ಲಿ ಹಿಟ್ಟು ಕಡಿಮೆ ಆಗಲ್ಲ. ತಕ್ಷಣ ಮಗ ಇಲ್ಲ, ಅಲ್ಲೇ ಕರ್ತನ ಸ್ತೋತ್ರ. ತಿರ್ಗಾ 13 ಕಿಲೋಮೀಟರ್ ಮತ್ತೆ ವಾಪಸ್ ಬಂದು ಆ ರೊಟ್ಟಿಯನ್ನ ಎಲಿಯನ ಕೈಗೆ ಕೊಡ್ತಾಳೆ. ಅದು ಬೀಜವಾಗಿ ಕೊಟ್ಟಳು. ಅದು ಬೀಜವಾಗಿ ಇವತ್ತು ನೀ ಕಾಣಿಕೆ ಕೊಡ್.
2 ನಿಮಿಷ ಹೊಡಿಬೇಕು. Thank you, thank you.
यहोवा राजा है, सामर्थ से भरा, अनादि परमेश्वर वो ना टलेगा। यहोवा राजा है, सामर्थ से भरा, अनादि परमेश्वर वो ना टलेगा। हे युगों से युगों तक एक ही है राजा, महिमा के सिंहासन पर बैठा बादशाह, वो है महान सर्वशक्तिमान, उसकी हुकूमत और उसका ही प्रताप सदा। राजा।
समंदर की लहरों से यहोवा है महान, पर्वत की ऊंचाई से ऊंचा यीशु नाम।
समंदर की लहरों से यहोवा है महान, पर्वत की ऊंचाई से ऊंचा यीशु नाम। युगों से युगों तक एक ही है राजा, महिमा के सिंहासन पर बैठा बादशाह, वो है महान सर्वशक्तिमान, उसकी हुकूमत और उसका ही प्रताप सदा। राजा।
आओ मिलकर हम सब गाए, उसका परचम हम लहराए, उसके सामने सर झुकाए, उसके नाम की जय जय गाए। आओ मिलकर हम सब गाए, उसका परचम हम लहराए।
ಈ ದಿನ ದೇವರ ನೇಮಕವಾದಂಥ ಒಂದು ಪ್ರತಿಷ್ಠವಾದ ದಿನವಾಗಿದೆ. ಈ ದಿನ ನಡೆದಂಥ ಒಂದು ಉಜ್ಜೀವನ ಕೂಟ ತುಂಬ ಆಶೀರ್ವಾದವಾಗಿತ್ತು. ಈ ಎಲೆಕ್ಟ್ರಾನಿಕ್ ಸಿಟಿ ಭಾಗಕ್ಕೆ ಒಂದು ಅತ್ತಿಬೆಲೆ, ಒಂದು ಮಡಿವಾಳದಿಂದ ಅತ್ತಿಬೆಲೆ ಇರೋಂಥ ಎಲ್ಲ ಒಂದು ಪ್ರತಿಯೊಂದು ಪ್ರಾಂತ್ಯಗಳಿಗೂ ತುಂಬ ಆಶೀರ್ವಾದಕರವಾಗಿತ್ತು ಒಂದು ಈ ಉಜ್ಜೀವನ ಕೂಟ. ಗ್ರೇಸ್ ಮಿನಿಸ್ಟ್ರಿ ಮುಖಾಂತರ ಬಂದಂಥ ಸೇವಕರ ಮುಖಾಂತರ ಅನೇಕ ಒಂದು ಈ ದಿನ ಅನೇಕ ಬಂದಂಥ ವ್ಯಕ್ತಿಗಳು ಅನೇಕ ಬಿಡುಗಡೆಗಳನ್ನ, ಆಶೀರ್ವಾದಗಳನ್ನ ಹೊಂದ್ಕೊಂಡು ಹೋಗೋಕ್ಕೆ ಸಹಾಯ ಆಯಿತು. ಎಷ್ಟೋ ಬಂಧನಗಳಿಂದ ಬಿಡುಗಡೆ ಆಗೋ ರೀತಿಲಿ ಯೇಸು ಸ್ವಾಮಿ ಈ ದಿನ ಈ ಒಂದು ಸಭೆ ಕೂಟ ಮುಖಾಂತರ ಮಹತ್ತಾದ ಕಾರ್ಯ ಮಾಡಿ ದೇವರು ನಮ್ಮ ಈ ದಿನ ಮಹಿಮೆ ಹೊಂದಕ್ಕಾಗಿ ನಾನು ದೇವರಿಗೆ ಕೃತಜ್ಞತೆಗಳನ್ನ ಸಮರ್ಪಿಸ್ತೇವೆ.
ಗ್ರೇಸ್ ಮಿನಿಸ್ಟ್ರಿ ಸಭೆಯಲ್ಲಿನೇ ನಾನು 2018ರಿಂದ ಅವ್ರ ಮೆಸೇಜ್ ಕೇಳ್ತಾ ಇದ್ದೀನಿ. ಈಗ ಇವತ್ತು ನಮ್ಮ ಕುಮಾರಸ್ವಾಮಿ ಲೇಔಟಿನ ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿಲಿ ಬಂದಿರೋದಕ್ಕೆ ತುಂಬ ಸಂತೋಷ ಆಯಿತು. ಇಲ್ಲಿ ಬಂದಂಥ ಜನಗಳಿಗೆ ತುಂಬ ಆಶೀರ್ವಾದ, ಮಕ್ಕಳಿಲ್ಲದೆ ಇರೋರಿಗೆ ಮಕ್ಕಳಾಗೋದು, ಬೇರೆ ಅದ್ಭುತ ಕಾರ್ಯಗಳು, ಸೆರೆಮನೆಯಲ್ಲಿರೋರಿಗೆಲ್ಲ ಅರಮನೆ ಮಾಡುವಂಥ ಕಾರ್ಯಗಳು, ದೇವ್ರ ವಚನದಿಂದ ಇವತ್ತು ತಿಳಿಸಲ್ಪಟ್ಟಂಥ ಎಲ್ಲ ಆಲೋಚನೆಗಳು ದೊಡ್ಡ ಜನಾಂಗ ಇವತ್ತು ಎಲೆಕ್ಟ್ರಾನಿಕ್ ಸಿಟಿ ಎಲ್ಲ ಬಂದಂಥ ಎಲ್ಲ ಜನಗಳಿಗೆ ದೊಡ್ಡ ದೊಡ್ಡ ಆಶೀರ್ವಾದ ಬರುತ್ತೆ.
ನನ್ನ ಮಗ, ಹಸ್ಬೆಂಡ್. ನಾವು ಮೊದಲು 3-4 ತಿಂಗಳಿಗೆ ಮುಂಚೆ ನಮ್ಗೆ ಗೊತ್ತಾಗಿರೋದು ಗ್ರೇಸ್ ಮಿನಿಸ್ಟ್ರಿ. ನಾವು ಬೂದ್ಗೆರೆಯಲ್ಲಿ ಹೋಗ್ತಾ ಇದ್ವಿ. ಅಲ್ಲಿ ಎರಡು ಸಲ ಹೋಗಿನೂ ನಮಗೆ ತುಂಬಾ ಒಂದು ಒಳ್ಳೆ ಪಾಸಿಟಿವ್ ಇದು ಸಿಕ್ತು. ಅದಕ್ಕಾಗಿ ಇಲ್ಲಿ ನಮ್ಮ ರಿಲೇಷನ್ ಒಬ್ಬರು ನಮಗೆ ಪರಿಚಯ ಮಾಡಿಸಿರೋದು. ಮತ್ತು ಇಲ್ಲಿಗೆ ಅವರೇ ಕಾಲ್ ಮಾಡಿ ಹೇಳಿದ್ರು 20ಕ್ಕೆ ಬರ್ತಾ ಇದ್ದಾರೆ, ಅವರು ಆ ಬ್ಲೆಸ್ಸಿಂಗ್ ಪುನಃ ತಗೊಳ್ಳಿ ಅಂತ. ಅದಕ್ಕೆ ಬಂದೆ.
ನನ್ನ ಹೆಸರು ನೇತ್ರ ಅಂತ, ಯಲಹಂಕದಿಂದ ಬರೋದು. ನಾವು ಗ್ರೇಸ್ ಮಿನಿಸ್ಟ್ರಿಗೆ 3 ವರ್ಷದಿಂದ ಬರ್ತಾ ಇದ್ದೀವಿ. ಸೊ ನಮ್ಮ ಜೀವನದಲ್ಲಿದ್ದಂಥ ಎಲ್ಲ ಬಂಧನಗಳನ್ನು ಯೇಸು ಸ್ವಾಮಿ ಬಿಡುಗಡೆ ಮಾಡಿದ್ದಾರೆ. ಇವತ್ತು ಘನಸೇವಕರು ಈ ಎಲೆಕ್ಟ್ರಾನಿಕ್ ಸಿಟಿ ಪಟ್ಟಣಕ್ಕೆ ಬಂದಿರೋದು ದೇವರ ಚಿತ್ತ ಮತ್ತು ಆಶೀರ್ವಾದ. ಇವತ್ತು ಅವರೊಂದು ಘನವಾದ ವಾಕ್ಯದೊಟ್ಟಿಗೆ ಇವತ್ತು ದೇವರು ಮಾತಾಡಿದ್ದಾರೆ. ಸೊ ಕೇಳಿದಂಥ ಎಲ್ಲರಿಗೂ ಈ ಕೂಟ ಒಂದು ಆಶೀರ್ವಾದವಾಗಿದೆ. ಇನ್ನು ಈ ಕೂಟಕ್ಕೆ ಇನ್ನೂ ಅನೇಕ ಅದ್ಭುತ ಕಾರ್ಯಗಳು, ಬಿಡುಗಡೆ ಕಾರ್ಯಗಳು ಜರುಗಲ್ಪಡುತ್ತೆ ಅಂತ ನಮಗೆ ವಿಶ್ವಾಸ ಇದೆ. ಸೊ ದೇವರ ವಾಕ್ಯವನ್ನೆಲ್ಲರೂ ಸ್ವೀಕಾರ ಮಾಡಿದ್ದಾರೆ. ಆಶೀರ್ವಾದಗಳನ್ನು ಪಡೆದುಕೊಂಡು ಯೇಸು ಸ್ವಾಮಿ ನಾಮಕ್ಕೆ ಸಾಕ್ಷಿಯಾಗಿ ನಿಲ್ಲಬೇಕೆಂದು ನಾವು ಪ್ರಾರ್ಥಿಸ್ತೇವೆ.
ಎಲೆಕ್ಟ್ರಾನ್ ಸಿಟಿ ಸಭೆಗೆ ನಮ್ಮ ಪಾಸ್ಟರ್ ಬಂದಿರೋದು ತುಂಬ ಸಂತೋಷ ನಮಗೆ. ಆದರೆ ನಾವು ಬೂದಗಿರಿಗೆ 2.5 ವರ್ಷದಿಂದ ಬೂದಗಿರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ತುಂಬ ಆಶೀರ್ವಾದಗಳು ಬಂದಿದೆ ನಮಗೆ. ಆದರೆ ನಮ್ಮ ಮಗ ಇವತ್ತು ಒಂದೇ ಒಂದು ಬರೀ ಫುಟ್ಬಾತ್, ಕ್ಯಾರ ಫುಟ್ಬಾತ್ ಆಗಿರೋ ಹುಡುಗ ಅವನು ಇವತ್ತೊಂದು ಸ್ಥಾನದಲ್ಲಿ ನಿಂತಿದ್ದಾನಂದರೆ ಅವ್ರ ಗ್ರೇಸ್ ಮಿನಿಸ್ಟ್ರಿ ಸಭೆಯಿಂದಾನೆ. ನನ್ಗೆ ತುಂಬ ಅರ್ಬುದ ಆಯಿತು. ಚೆನ್ನಾಗಿ ಚೆನ್ನಾಗೂ ನಾನು ಅರ್ಬುದ ನೋಡ್ತಾ ಇದ್ದೀನಿ.
ಬೈರೇಶ್ ಬ್ರದರ್ ಹಾಗೂ ನೇತ್ರ ಅವರು ನಾವೆಲ್ಲ ಸೇರಿ ಒಂದು ಗ್ರೇಸ್ ಮಿನಿಸ್ಟ್ರಿ ಪರವಾಗಿ ಹಾಗೂ ಡಾಮಿನಿಕ್ ಪಾಸ್ಟರ್ ಕೂಡ ಅವರು ಕೂಡ ಸೇರಿ ಎಲ್ಲ ಇದು ಮಾಡಿದ್ವಿ.
ಅಂತೇಳಿ ನಾನಿರೋದು ಮಂಗಳೂರಲ್ಲಿ. ಆದರೆ ನಾನು ಒಂದು 2 ವರ್ಷದಿಂದ ನಾನು ಈ ಗ್ರೇಸ್ ಮಿನಿಸ್ಟ್ರಿ ನಂಬ್ತಾ ಇದ್ದೀನಿ. ಯಾಕೆಂದರೆ ನಾನು ಗ್ರೇಸ್ ಮಿನಿಸ್ಟ್ರಿ ನಂಬಿದ್ರಿಂದ, ಯಾಕಂದರೆ ಏನು ಗ್ರೇಸ್ ಮಿನಿಸ್ಟ್ರಿ ಅಂದರೆ ಅವ್ರದ್ದು ಒಂದು ವಾಕ್ಯ ನೋಡಿ ಅದನ್ನೇ ನಾನು ಸಾಯುವನ್ನು ಬದುಕಿದ್ದೀನಿ. ಯಾಕೆಂದರೆ ಗ್ರೇಸ್ ಮಿನಿಸ್ಟ್ರಿ ಒಂದೊಂದು ವಾಕ್ಯ ಕೊಡ್ತಾರೆ, ಆ ವಾಕ್ಯದಿಂದ ನಾವು ಅದನ್ನು ನಂಬಿ ಅದನ್ನು ನಮ್ಮದಾಗಿ ಮಾಡಿಸ್ಕೊಂಡ್ರೆ ಅದು ಎಲ್ಲದೂ ಒಳ್ಳೆಯದಾಗುತ್ತೆ.
ಸಮಾಧಾನ ಇಲ್ಲದೆ, ನೆಮ್ಮದಿ ಇಲ್ಲದೆ, ಎಷ್ಟೋ ಕುಟುಂಬದಲ್ಲಿ ನೋವಿಂದ, ದುಃಖದಿಂದ, ಸಾಲ ಸಮಸ್ಯೆಯಿಂದ ಇದ್ದಾರೆ. ಇದೆಲ್ಲದಲ್ಲಿ ಗ್ರೇಸ್ ಮಿನಿಸ್ಟ್ರಿ ಸಭೆಗೆ ನಾವು ಬಂದ ಮೇಲೆ ಎಷ್ಟೋ ಅಭಿವೃದ್ಧಿ ದೇವರು ಮಾಡಿದ್ದಾರೆ, ಎಷ್ಟೋ ಆಶೀರ್ವಾದಗಳನ್ನು ಕೊಟ್ಟಿದ್ದಾರೆ. ಆದರೆ ನಾವು ಹೇಳ್ಕೊಂಡು ಸಾಲ ಪಾಸ್ಟ್ರಪ್ಪ ಪಾಸ್ಟ್ರಮ್ಮ ಅವರು ಪ್ರೇಯರ್ ಮಾಡೋದ್ರಲ್ಲಿ ತುಂಬ ಎಂಥ ಸಮಸ್ಯೆಗಳು ಅದು ಬಿಡುಗಡೆ ಆಗಿ ಈ ದಿನದಲ್ಲಿ ನಾವು ಇಷ್ಟು ಮಾತ್ರ ನಾವು ಸಮಾಧಾನ ಆಗಿದ್ದಂದರೆ ಗ್ರೇಸ್ ಮಿನಿಸ್ಟ್ರಿ ಚರ್ಚು, ಆ ಗ್ರೇಸ್ ಮಿನಿಸ್ಟ್ರಿ ಸಭೆಯಿಂದ, ಅಪ್ಪ ಅಮ್ಮೆಯಿಂದ ನಮ್ಗೆ ಆ ಪ್ರಾರ್ಥನೆ ಪ್ರತಿಯೊಂದು ವಿಷಯಕ್ಕೂ ನಮ್ಮ ಸಮಸ್ಯೆಗಳೇನಾಯಿತೋ ಅದನ್ನು ಅವ್ರಿಗೆ ದೇವರ ದರ್ಶನದ ಮೂಲದಲ್ಲಿ ಅವ್ರು ಮಾತನಾಡಿ ಈ ದಿನದಲ್ಲಿ ಎಷ್ಟೋ ನಾವು ಸಂತೋಷವಾಗಿದ್ದೀರಿ. ಇವತ್ತಿಲ್ಲಾಂದರೆ 2020ರಿಂದ ನಾನು ಗ್ರೇಸ್ ಸಭೆಗೆ ಹೋಗ್ತಾ ಇದ್ದೀನಿ. ಕುಟುಂಬದಲ್ಲಿ ಎಷ್ಟೋ ಅಭಿವೃದ್ಧಿ ಹೊಂದಿದ್ದೀರಿ, ಎಷ್ಟೋ ಜನಕ್ಕೆ ನಾವು ಅಭಿವೃದ್ಧಿ ಹೊಂದಿ ಎಷ್ಟೋ ಜನಕ್ಕೆ ಆ ಸಮಸ್ಯೆ ಇರೋರು ಕೂಡ ದೇವರ ಅವಕಾಶ ನಾವು ಹೇಳಂಥ ಅವಕಾಶ ದೇವರು ನಮ್ಗೆ ಕೊಟ್ಟಿದ್ದಾರೆ. ಈ ದಿನದಲ್ಲೂ ಕೂಡ ಇಲ್ಲೊಂದು ದೊಡ್ಡ ಆಶೀರ್ವಾದ. ಎಷ್ಟೋ ಜನಗಳು ಬಂದರು, ಆ ವಾಗ್ದ ಒಂದೊಂದು ಮಾತು ಅದಕ್ಕೆ ಕೇಳಿ ಅದನ್ನು ಮಾತು ಪ್ರಕಾರ ನಡ್ಕೊಂಡವರಿಗೆ ಆಶೀರ್ವಾದ.
ಗ್ರೇಸ್ ಮಿನಿಸ್ಟ್ರಿಗೆ 2.5 ವರ್ಷದಿಂದ ಹೋಗ್ತಾನೆ ಹೋಗಿದ್ದೀವಿ. ನಮ್ಗೆ ಹೋಗಿದ್ದ ದಿನದಿಂದನೂ ಒಳ್ಳೆಯದೇ ಆಗಿದೆ. ಎಲ್ಲ ಕಾರ್ಯಗಳು ಅದ್ಭುತ ಆಗಿದೆ. ತಂದೆ ತಾಯಿ ಆಂಡ್ರ್ಯೂ ರಿಚರ್ಡ್ ಅಪ್ಪ ಅಮ್ಮ ಇಬ್ಬರು ಹೇಳೋ ವಾಕ್ಯದಿಂದ ಮೂಲಕದಿಂದ ನಡೆಯೋದ್ರಿಂದ ಪ್ರತಿಯೊಂದು ಅದ್ಭುತ ಕಾರ್ಯಗಳಾಗ್ತಾ ಇದೆ.
ಸ್ತೋತ್ರವಾಗಲಿ. ತುಂಬ ದಿವಸದಿಂದ ನಮಗೆ ಇಲ್ಲಿ ಒಂದು ಆಸೆ ಇತ್ತು, ಈ ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿ ಅಪ್ಪ ಬರಬೇಕಂತ, ಆಂಡ್ರೂ ರಿಚರ್ಡ್ ಅವರು ಬರಬೇಕಂತ. ಈ ದಿನ ಅದು ಕೈಕೂಡಿ ಬಂತು. ಅನೇಕರ ಅನೇಕರ ಪ್ರಯತ್ನ ಇತ್ತು. ತುಂಬ ದೇವರು ತುಂಬ ಉಪಯೋಗಿಸ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲಿ ಕೂಡ ಬಡವರಿಗೆ ಸಹಾಯ ಮಾಡ್ತಾರೆ.
ನಾವು ನಮ್ಮ ಬ್ರದರ್ ಆಂಡ್ರೂ ರಿಚರ್ಡ್ ಅವ್ರನ್ನ ಈ ರೀತಿ ಎಲೆಕ್ಟ್ರಾನಿಕ್ ಸಿಟಿ ಭಾಗಕ್ಕೆ ನೀವು ಬಂದು ಒಂದು ನಮಗೊಂದು ಉಜ್ಜೀವನದ ಬಗ್ಗೆ ಒಂದು ಆತ್ಮಿಕ ಮನ್ನಾ ಕೊಡಬೇಕಂತ ನಮ್ಮ ಎಲ್ಲ ಎಬಿನೇಸರ್ ಚರ್ಚ್ ಮತ್ತು ಗ್ರೇಸ್ ಮಿನಿಸ್ಟ್ರಿ ಎಲೆಕ್ಟ್ರಾನಿಕ್ ಸಿಟಿ ಆನೇಕಲ್ ಭಾಗದ ಎಲ್ಲರ ಕಡೆಯಿಂದ ನಾವು ಕೇಳ್ಕೊಂಡ್ವಿ. ಬ್ರದರ್ ಆಯಿತು ಅಂತ ಬಂದರು. ಇವತ್ತೊಂದು ಉಜ್ಜೀವನ ಕೂಟವಾಗಿದೆ. ಏನಂತಂದರೆ ಯೇಸು ಸ್ವಾಮಿಯ ನಿಜವಾದ ಅರ್ಥ, ಯೇಸು ಸ್ವಾಮಿ ಏನಕ್ಕೆ ಈ ಲೋಕಕ್ಕೆ ಬಂದರು, ಯೇಸು ಸ್ವಾಮಿ ಏನು ವಿಷಯದ ಬಗ್ಗೆ ಲೋಕದಲ್ಲಿ ಹೇಳಿದರು, ಯೇಸು ಸ್ವಾಮಿ ನಾನೇ ಸತ್ಯ, ನಾನೇ ಮಾರ್ಗ, ನಾನೇ ಜೀವ ಅಂತ ಹೇಳ್ತಾರೆ. ಆ ಸತ್ಯ ಅಂದ್ರೇನು, ಆ ಜೀವ ಅಂದ್ರೇನು? ನಮ್ಮ ಗ್ರೇಸ್ ಮಿನಿಸ್ಟ್ರಿಯಲ್ಲಿ ತಾವು ಯೂಟ್ಯೂಬಲ್ಲಿ ನೀವು ನೋಡಿದ್ರೆ ನಮ್ಮ ಬ್ರದರ್ ಅವರು ಮಾಡಿದಂಥ ವಾಗ್ದಾನಗಳು, ಅವ್ರು ಮಾಡಿದಂಥ ಅದ್ಭುತಗಳು, ಏಸಪ್ಪನವ್ರ ಮುಖಾಂತರ ಕೊಟ್ಟಂಥ ವಾಗ್ದಾನಗಳು, ಆ ಏಸಪ್ಪನವ್ರ ಮುಖಾಂತರ ಮಾಡಿದ ಅದ್ಭುತಗಳು ಅವೆಲ್ಲ ನೋಡಿದ್ರೆ ಕೇಳಿದ್ರೆ ಮೈ ರೋಮಾಂಚನ ಆಗುತ್ತೆ. ಇದನ್ನ ಕೆಲವರು ಯೂಟ್ಯೂಬಲ್ಲಾಗಲಿ ಕೆಲವರು ನೋಡೋಕ್ಕಾಗಲ್ಲ, ಲೈವ್ ಆಗಿ ದೇವನಹಳ್ಳಿಗೆ ಹೋಗೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಮತ್ತು ಮಂಗ್ಳೂರಿಗೆ ಹೋಗೋಕ್ಕಾಗಲ್ಲ ಅಂತ ನಾವೇನು ಮಾಡಿದ್ವಿ, ಬ್ರದರ್ಗೆ ಇಲ್ಲೇ ಕೇಳಿದ್ವಿ. ಈ ಆನೇಕಲ್ ಸುತ್ತಮುತ್ತ ಹಲವಾರು ಈ ಹಿರಿಯರು, ಚಿಕ್ಕೋರು ಎಲ್ಲರೂ ಬಂದು ಇವತ್ತು ದಿನದಲ್ಲಿ ಇದೊಂದು ದೊಡ್ಡ ಜಾತ್ರೆಯಲ್ಲಿ ಬಂದು ಮಿಂದು ಒಂದು ಆಶೀರ್ವಾದ ಪಡ್ಕೊಂಡಿದ್ದಾರೆ. ಈ ಆಶೀರ್ವಾದ ಇನ್ನೂ ಇವತ್ತಿಂದ ಪ್ರಾರಂಭ ಇನ್ನೂ ಹೆಚ್ಚಾಗಬೇಕಂತ ನಾವು ದೇವರಿಗೆ ಕೇಳ್ಕೊತೀವಿ. Thank you.
ವತಿಯಿಂದ ಇವತ್ತು ಈ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಒಂದು ದೊಡ್ಡ ಪ್ರಾರ್ಥನಾ ಮಹೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಭಾಳ ಸಂತೋಷ. ಈ ಕಾರ್ಯಕ್ರಮಕ್ಕೆ ಗ್ರೇಸ್ ಮಿನಿಸ್ಟ್ರಿ ಸಂಸ್ಥಾಪಕನಾದ, ಅಧ್ಯಕ್ಷನಾದ, ದೇವರ ಸೇವಕರಾದ ನನ್ನನ್ನು ಈ ಸ್ಥಳದಲ್ಲಿ ಅವರು ಕರೆ ಕೊಟ್ಟಿದ್ದಾರೆ. ಇವತ್ತು ಈ ಒಂದು ಪ್ರಾರ್ಥನಾ ಸಮಾರಂಭ ಕಾರ್ಯಕ್ರಮ, ಈ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವ ಎಲ್ಲ ಕ್ರೈಸ್ತರಿಗೆ ಮೀಸಲಾದ ಈ ಕಾರ್ಯಕ್ರಮ ಭಾಳ ಆಶೀರ್ವಾದವಾಗಿತ್ತು. ತುಂಬ ಅದ್ಭುತವಾದ ಕಾರ್ಯಕ್ರಮ. ಇವತ್ತು ಅನೇಕ ಕುಟುಂಬಗಳಿಗೆ, ಒಡೆದಂಥ ನೊಂದು ಹೋದಂಥ ಕುಟುಂಬಗಳಿಗೆ ದೇವರ ಒಂದು ಸಾಂತ್ವನ, ದೇವರ ಒಂದು ವಾಕ್ಯದಿಂದ ಅವರಿಗೆ ಬೇಕಾದಂಥ ಒಂದು ಅಭಿವೃದ್ಧಿ ಆಶೀರ್ವಾದಗಳನ್ನು ದೇವರ ಪ್ರವಚನದ ಮೂಲಕ ಇಲ್ಲಿ ನೀಡಲಾಗಿದೆ. ನಿಜವಾಗ್ಲೂ ತುಂಬ ಸಂತೋಷ ಮತ್ತು ಬಹಳ ಆಶ್ಚರ್ಯಕರವಾದ ಒಂದು ಸಂಗತಿ. ಈ ಸ್ಥಳದಲ್ಲಿ ಪಾಸ್ಟರ್ ಎಬಿನೆ ಇವರು ಡಾಮಿನಿಕ್ ಅವರು ಕರೆಸಿ ಅವರ ಸಭಾ ಪರವಾಗಿ ಇನ್ನಿತರ ಹಲವಾರು ಸ್ಥಳೀಯ ಸೇವಕರುಗಳು ಈ ಸ್ಥಳದಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇದೊಂದು ದೊಡ್ಡ ಯಶಸ್ಸು ಮತ್ತು ಆತ್ಮೀಯ ಜೀವನಕ್ಕೆ ಒಂದು ಅರಿಗಲ್ಲಾಗಿ ದೇವರ ಕಾರ್ಯ ಮಾಡಿದ್ದಾರೆ. ತುಂಬ ಸಂತೋಷ. God bless you.
Prayer ಮಾಡ್ಬೇಕಂತ ನಮ್ಮ ಸಿಸ್ಟರ್ ನೇತ್ರ ಅಂತ ಇದ್ದಾರೆ, ಅವ್ರ ಕಡೆಯಿಂದ ತುಂಬ ದೇವದಾಸರು ಬಂದಾಗ ತುಂಬ ಅದ್ಭುತ ಕಾರ್ಯಗಳು ನಡೆದಿದೆ. ನಮ್ಮ
ಡಾಕ್ಟರ್ ಆಂಡ್ರೂ ರಿಚರ್ಡ್ಸ್ ಪಾಸ್ಟರ್ ಆದವರು ಈ ದಿನ ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿ ಒಂದು ಆತ್ಮಿಕ ತಂದೆಯಾಗಿ ಎಲ್ಲ ರೀತಿಯಲ್ಲೂ ಸಹ ಆತ್ಮಿಕವಾಗಿ ಹೇಗೆ ಮನುಷ್ಯ ಬೆಳೆದು ಬರಬೇಕು ಅನ್ನೋ ಒಂದು ವಿಚಾರನ ಅವರು ವಾಕ್ಯದ ಮುಖಾಂತರ ನಮಗೆ ತಿಳಿಸ್ಕೊಟ್ಟಿದ್ದಾರೆ.
ಕಷ್ಟದಿಂದ ಗ್ರೇಸ್ ಮಿನಿಸ್ಟ್ರಿಗೆ ಬಂದಿತ್ತು. ಆದರೆ 5 ಲಕ್ಷ ಸಾಲ ಇತ್ತು ನಮ್ಮದು ಬಂದಾಗ. ಆಮೇಲೆ ನಾವು ನಂಬಿದ್ದಿಲ್ಲ ದೇವ್ರನ್ನ. ಆ ದೇವರು ಈ ದೇವರು ಅಂತೆಲ್ಲ ಹೋಗ್ತಾಯಿದ್ವಿ. ಯಾವ ದೇವರು ನಮ್ಗೆ ಒಳ್ಳೇದು ಮಾಡಿಲ್ಲ. ಆಮೇಲೆ ಯೇಸು ಸ್ವಾಮಿ ನಂಬಿದ ಮೇಲೆ ನಮಗೆಲ್ಲ ಎಲ್ಲ ವಿಚಾರದಲ್ಲಿನೂ ನಾವು ಚೆನ್ನಾಗಿ ದೇವರು ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ.